ಆಹಾ ದೇವ್ರೇ, ಹೆಂಗೋ ಎಕ್ಸಾಮ್ ಅಂತೂ ಮುಗೀತಪ್ಪ, ಇನ್ನೇನಿದ್ರು ಬೇಸಿಗೆ ರಜಕ್ಕೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಮ್ಮರ್ ಹಾಲಿಡೇಸ್ನ ಆರಾಮಾಗಿ ಜಾಲಿಯಾಗಿ ಎಂಜಾಯ್ ಮಾಡಬೇಕು ಅಂತ ಮಕ್ಕಳ ಮನಸ್ಸಲ್ಲಿ ಈಗ ತಾನೇ ಆಸೆ ಹುಡ್ತಾ ಇರುತ್ತೆ. ಸಂಸಾರದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಿ ಈಗ ತಾನೇ ಮೊದಲನೇ ಬಾರಿಗೆ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕು ಎನ್ನುವ ಪೋಷಕರಿಗೆ ನಿಜವಾಗಿಯೂ ಈಗ ಅಗ್ನಿ ಪರೀಕ್ಷೆ ಅವರ ಜೀವನದಲ್ಲಿ ಶುರು ಆಗುತ್ತೆ. ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸುವಾಗ ನೀವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇದ್ದರೆ ಆ ನಿರ್ಧಾರದಿಂದ ನಿಮ್ಮ ಜೀವನದ ಹಾದಿಯೇ ಬದಲಾಗಬಹುದು. ಪ್ರತಿಯೊಬ್ಬ ತಾಯಂದಿರಿಗೂ ತನ್ನ ಮಗನಿಗೆ ತನ್ನ ಮಗಳಿಗೆ ಉತ್ತಮವಾದ ಶಿಕ್ಷಣವನ್ನು ಉತ್ತಮವಾದ ಶಾಲೆಯಲ್ಲಿ ಕೊಡಿಸಬೇಕೆಂಬುದು ಅವರ ಕನಸಾಗಿರುತ್ತದೆ. ಆದರೆ ಒಂದು ಉತ್ತಮ ಶಾಲೆಗೆ ಸೇರಿಸುವ ಮುನ್ನ ನೀವು ಹಲವಾರು ಬಾರಿ ಯೋಚನೆ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸಮಾಲೋಚನೆ ನಡೆಸಿ. ಯಾವುದೇ ಆಡಂಬರಕ್ಕಾಗಿ, ಆಕರ್ಷಣೆಗಾಗಿ ಅಥವಾ ತೋರುವಿಕೆಗಾಗಿ ನಿಮ್ಮ ಮಕ್ಕಳನ್ನು ದೊಡ್ಡ ದೊಡ್ಡ ಶಾಲೆಗಳಿಗೆ ಸೇರಿಸಬೇಡಿ. ಒಮ್ಮೆ ಯೋಚಿಸಿ, ನಿಮ್ಮ ಮಗ ಅಥವಾ ಮಗಳು ಓದುವ ತರಗತಿಯಲ್ಲಿ ಏನಿಲ್ಲ ಅಂದರೂ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಇದ್ದೇ ಇರುತ್ತಾರೆ. ಆದ್ರೆ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಕಟ್ಟುವ ಫೀಸು ಒಂದೇ. ಐವತ್ತು ಸಾವಿರ ಆದ್ರೆ ಐವತ್ತೇ, ಒಂದು ಲಕ್ಷ ಆದ್ರೂ ಒಂದು ಲಕ್ಷನೇ. ನಲವತ್ತು ಜನ ಮಕ್ಕಳು ಒಂದೇ ತರ ಫೀಸ್ನೇ ಕಟ್ಟಲೇಬೇಕು. ಆದ್ರೆ ಎಕ್ಸಾಮ್ ಅಲ್ಲಿ ರಿಸಲ್ಟ್ ಮಾತ್ರ ಒಂದೇ ತರ ಬರೋದಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಕೇವಲ ನೀವು ಲಕ್ಷ ಲಕ್ಷ ರೂಪಾಯಿ ಕಟ್ಟುವ ದುಡ್ಡಿನಿಂದ ವಿದ್ಯಾಭ್ಯಾಸನ ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಶಾಲೆಯಲ್ಲಿಯ ವಾತಾವರಣ, ಬಹುಮುಖ್ಯವಾಗಿ ಮನೆಯಲ್ಲಿಯ ವಾತಾವರಣ ಸರಿ ಇದ್ದರೆ ಮಾತ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುವುದಿಲ್ಲ. ಸಾಲನೋ ಸೋಲನೋ ಮಾಡಿ ಒಳ್ಳೆ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ, ಬೆಳಿಗ್ಗೆ ಆದ್ರೆ ಸಂಜೆ ಆದ್ರೆ ಮಕ್ಕಳ ಮುಂದೆ ನೀವು ಮನೆಯ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾನೇ ಇದ್ರೆ ಅವರ ವಿದ್ಯಾಭ್ಯಾಸದ ಗತಿ ಏನು? ಕೆಲವು ಹೆಣ್ಣು ಮಕ್ಕಳಲ್ಲಿ ನನ್ನ ಮನವಿ, ಆಡಂಬರದ ಜೀವನವನ್ನ ನಿಮ್ಮ ಮಕ್ಕಳ ಶಾಲೆಯ ವಿದ್ಯಾಭ್ಯಾಸದಲ್ಲಿ ದಯವಿಟ್ಟು ತೋರಿಸಬೇಡಿ. ದುಡಿಯುವ ಗಂಡಸಿಗೆ ಅದರ ಆಳ, ಅದರ ನೋವು ಚೆನ್ನಾಗಿ ಅರಿವಿರುತ್ತದೆ. ಇದರ ನಿರ್ಧಾರವನ್ನು ನಿಮ್ಮ ಮನೆಯವರಿಗೆ ಬಿಡಿ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವನೇ ಅನ್ನೋ ಗಾದೆ ಮಾತನ್ನ ಗಟ್ಟಿಯಾಗಿ ನಂಬಿ ಮೂರು ನಾಲ್ಕು ಜನ ಮಕ್ಕಳು ಮಾಡ್ಕೊಂಡ್ರೆ ಅವರ ವಿದ್ಯಾಭ್ಯಾಸನ ನೀವು ಕೊಡಿಸೋದಕ್ಕೆ ಅರ್ಹರಿದ್ದೀರಾ ಅನ್ನೋದನ್ನ ಮೊದಲೇ ಯೋಚನೆ ಮಾಡಬೇಕು. ಮದುವೆಯಾಗಿ ಸಂಸಾರವನ್ನು ಯಾವುದೇ ತೊಂದರೆ ಇಲ್ಲದೆ ನಡೆಸಿಕೊಂಡು ಹೋಗುತ್ತಿರುವ ಎಷ್ಟೋ ಲಕ್ಷಾಂತರ ಕುಟುಂಬಗಳು ಈ ಸಮಸ್ಯೆದ ಸುಳಿಯಲ್ಲಿ ತಗುಲಾಕೊಂಡು ಸಾಲಗಾರರಾಗೋದೇ ಈ ಶಾಲೆ ಅನ್ನೋ ವಿಚಾರ ಬಂದಾಗ.
ದಯವಿಟ್ಟು ನಿಮ್ಮ ಆರ್ಥಿಕ ವ್ಯವಸ್ಥೆಗೆ ತಕ್ಕಂತೆ ಆಯಾಯ ಶಾಲೆಗಳಿಗೆ ಸೇರಿಸಿ ಮಕ್ಕಳನ್ನು ಹಕ್ಕಿಯಂತೆ ಹಾರಾಡಲು ಬಿಡಿ. ನಿಮ್ಮ ಮನೆಯ ವಾತಾವರಣವನ್ನು ಯಾವಾಗಲೂ ಚೆನ್ನಾಗಿರಿಸ್ಕೊಳ್ಳಿ. ನಿಜವಾಗ್ಲೂ ದೊಡ್ಡ ಶಾಲೆ ಆಗ್ಲಿ, ಚಿಕ್ಕ ಶಾಲೆ ಆಗ್ಲಿ, ನಿಜವಾಗ್ಲೂ ಮಕ್ಕಳು ಮಕ್ಕಳಾಗಿ ಇರ್ತಾರೆ, ಒಳ್ಳೆಯವರಾಗಿರ್ತಾರೆ. ನೀವು ಆರ್ಥಿಕ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಏನಾರ ತಗುಲಾಕೊಂಡ್ರೆ, ನೀವು ಎಷ್ಟೇ ದೊಡ್ಡ ಶಾಲೆಗೆ ಸೇರಿಸಿದ್ರು ಮಕ್ಕಳು ಮನೆ ವಾತಾವರಣದಲ್ಲಿ ಹಾಳಾಗ್ಬಿಡ್ತಾರೆ, ಓದಲ್ಲ. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಸಾಲ್ಗಾರರಾಗ್ಬೇಡಿ. ನಿಮ್ಮ ನಿಮ್ಮ ಹಾಸಿಗೆ ಎಷ್ಟಿರುತ್ತೋ ಅಷ್ಟಕ್ಕೆ ಕಾಲ್ ಚಾಚಿ ಆಯಾಯ ಶಾಲೆಗಳಿಗೆ ಸೇರಿಸಿ. ಅವರು ಇವ್ರ ಮಾತನ್ನೆಲ್ಲ ಕೇಳಿ ಸಾಲ್ಗಾರ ಆಗ್ಬೇಡಿ. ಲಕ್ಷಾಂತರ ರೂಪಾಯಿಗಳನ್ನ ಕೊಡೋ ಶಕ್ತಿ ಇದ್ರೆ ಮಾತ್ರ ಅಂತ ಶಾಲೆಗಳಿಗೆ ಸೇರಿಸಿ. ಈ ಮಾತಿನಿಂದ ನಿಮ್ಗೆ ನಿಜಾಂಶ ಏನಾದರೂ ನಿಮ್ಗೆ ಕಾಣಿಸಿದ್ರೆ ದಯವಿಟ್ಟು ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.